Hello everyone, welcome back to our channel. Friends, ಇವತ್ತಿನ ವಿಡಿಯೋದಲ್ಲಿ ನೀವು ತಿಳ್ಕೊತಾ ಇರೋದು ನೋಡಿ, ನಿಮ್ಮ ಕುರ್ತಾ ಏನಾದರೂ ತುಂಬ ಉದ್ದ ಇದ್ದರೆ ಅಥವಾ ಅದನ್ನು ನೀವು ಶಾರ್ಟ್ ಮಾಡಬೇಕು ಅಂದರೆ ನಾನೀಗ ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ಮಾಡಿ. ನೋಡಿ, ನೀವು ಚೂಡಿದಾರ್ ತೊಗೊಂಡಿರ್ತೀರಾ, ಈ ಕುರ್ತಾಗಳನ್ನು ತೊಗೊಂಡಿರ್ತೀರಾ, ಕೆಲವೊಂದು ಸರಿ ನಿಮ್ಮ ಹೈಟಿಗೆ ಅದು ತುಂಬ ಲೆಂತು ಉದ್ದ ಇರುತ್ತೆ. ಸೊ ಹಾಗಾಗಿ ಆ ಬಟ್ಟೆನ ನೀವೇನು ಮಾಡಬೇಕು, ಸ್ವಲ್ಪ ಕಟ್ ಮಾಡಬೇಕಾಗುತ್ತೆ. ಕೆಲವೊಂದು ಸರಿ ಪೂರ್ತಿ ಲೆಂತ್ ಇರೋ ಟಾಪನ್ನು ಹಾಕೋದಿಕ್ಕೂ ಆಗೋದಿಲ್ಲ ಅಲ್ವಾ? ಸೊ ಹಾಗಾಗಿ ನಾನೇನು ಮಾಡ್ತೀನಿ, ಕೆಲವೊಂದು ಸರಿ ತುಂಬ ಲೆಂತ್ ಇರೋಂತಹ ಟಾಪ್ಗಳು ಸಿಕ್ಬಿಡುತ್ತೆ. ನಮಗೆ ಆ ಟಾಪ್ ಇಷ್ಟ ಆಗಿರುತ್ತೆ, ಬೇರೆ ಟಾಪ್ ತೊಗೊಳ್ಬೇಕು ಅಂತಲೂ ಕೂಡ ಅನಿಸೋದಿಲ್ಲ. ಹಾಗಾಗಿ ನಾನು ಆ ಟಾಪನ್ನು ತೊಗೊಂಡವಾಗ ಏನಾಗಿದೆ ನೋಡಿ, ಇದು ನನಗೆ ಇಷ್ಟ ಆಗಿರೋಂತಹ ಟಾಪ್ ಆಗಿತ್ತು. ಸೊ ಲೆಂತ್ ತುಂಬ ಇರೋದ್ರಿಂದ ನಾನು ಇಷ್ಟನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇಷ್ಟು ಕಟ್ ಮಾಡಿಬಿಟ್ಟು ಮತ್ತೆ ಮಡಚಿಬಿಟ್ಟು ನಾನು ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಹೀಗೆ ಕಟ್ ಮಾಡಿ ನಾನು ಹೊಲಿಗೆನ ಹಾಕಿ ನಂತರ ಉಳಿದಿರುವಂತಹ ಬಟ್ಟೆ ಇದು. ನೋಡಿ, ಈ ರೀತಿ ಬಟ್ಟೆ ಉಳಿದಿದೆ ಅಲ್ವಾ? ಈಗ ಈ ರೀತಿ ಬಟ್ಟೆನ ನಾವು ಏನಕ್ಕಪ್ಪ ಯೂಸ್ ಮಾಡಬೇಕು? ಇದು ಸುಮ್ಮನೆ ವೇಸ್ಟ್ ಅಂತ ಬಿಸಾಕಾಗತ್ತಾ? ನೋಡಿ, ಚೆನ್ನಾಗಿರುವಂತಹ ಬಟ್ಟೆ, ಹೊಸ ಬಟ್ಟೆ. ಸೊ ಹಾಗಾಗಿ ಹಾಗೆ ಬಿಸಾಕೋಕ್ಕೆ ಮನಸ್ಸಾಗೋದೇ ಇಲ್ಲ. ಹಾಗಾಗಿ ಈ ಚಿಕ್ಕದಾಗಿರುವಂತಹ ಬಟ್ಟೆನೂ ಯೂಸ್ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತು ರೆಡಿ ಮಾಡೋದನ್ನು ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ಸ್ಕಿಪ್ ಮಾಡ್ದೇ ವಿಡಿಯೋನ ಎಂಡ್ವರೆಗೂ ನೋಡಿ. ನೋಡಿ, ಫಸ್ಟ್ ನೀವೇನು ಮಾಡಬೇಕು ಅಂದರೆ ಒಂದೇ ಲೇವಲಲ್ಲೇ ಈ ಬಟ್ಟೆನ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ಈಗ ನಾನು ಬಟ್ಟೆನ ಹೀಗೆ ಮಡಚ್ಕೊಂಡು ಬಿಟ್ಟು ಕರೆಕ್ಟಾಗಿ ಒಂದೇ ಥರದಲ್ಲಿ ಒಂದೇ ಅಳತೆಯಲ್ಲಿ ನಾನು ಈ ಬಟ್ಟೆನ ಫಸ್ಟು ಹೀಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ. ನಂತರ ಏನು ಮಾಡಬೇಕು ಅಂದರೆ ನೋಡಿ, ಹೀಗಿರುತ್ತಲ್ವ ಈ ಬಟ್ಟೆನ. ಸಿಂಪಲ್ ಐಡಿಯಾ, ಬಟ್ ನಿಮಗೆ ಉಪಯೋಗಕ್ಕೆ ಬರುತ್ತೆ. ಬೇಡ ಅಂತ ಬಿಸಾಕುವ ಈ ಚಿಕ್ಕ ಬಟ್ಟೆನೂ ಕೂಡ ನಾವು ಯೂಸ್ ಮಾಡಿಕೊಂಡು ಒಳ್ಳೆ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಬಹುದು ಕೇವಲ 2 ನಿಮಿಷದಲ್ಲಿ. 2 ನಿಮಿಷದಲ್ಲಿ ಅದೇನು ಮಾಡ್ತಿದ್ದಾರೆ ಅನು ಅಂತ ನೀವು ಕೇಳಬಹುದು. ನೋಡಿ, ನೀವು ವಿಡಿಯೋನ ಆಮೇಲೆ ನೀವೇ ಹೇಳ್ತೀರಾ ವಾ ಅನು ಅಂತ ಹೇಳಿ. ನೋಡಿ, ಫಸ್ಟ್ ನೀವೇನು ಮಾಡಬೇಕು, ಈ ಬಟ್ಟೆನ ಇರುತ್ತಲ್ವ, ಇದನ್ನು ಉಲ್ಟಾ ಮಾಡಿಬಿಟ್ಟು ಹೀಗೆ ಎಡ್ಜಿಗೆ ಮಾತ್ರ ಹೊಲಿಗೆ ಹಾಕ್ಕೊಂಡು ಬರಬೇಕು. ಹೀಗೆ ಉಲ್ಟಾ ಮಾಡಿ ಹಾಕಿ, ಸೀದಾ ಬೇಡ. ನೋಡಿ, ಉಲ್ಟಾ ಮಾಡಿಬಿಟ್ಟು ಫಸ್ಟ್ ಎಡ್ಜಿಗೆ ಮಾತ್ರ ನೀವು ಹೊಲಿಗೆನ ಹಾಕ್ಕೊಂಡು ಬರಬೇಕು ಪೂರ್ತಿ ಈ ಬಟ್ಟೆಗೆ. ನೋಡಿ, ಹೀಗೆ ಪೂರ್ತಿ ಬಟ್ಟೆಗೆ. ನಾನು ಹೊಲಿಗೆ ಹಾಕ್ಕೊಳ್ಳೋದನ್ನು ಇಲ್ಲಿ ತೋರಿಸ್ತಾ ಇಲ್ಲ, ಜಸ್ಟ್ ನಿಮಗೆ ಹೇಳ್ತಾ ಇದ್ದೀನಿ. ನೀವು ಕೈಯಲ್ಲಿ ಹೊಲಿಗೆ ಬೇಕಾದರೂ ಹಾಕ್ಬೋದು, ಮಿಷನ್ನಲ್ಲೂ ಕೂಡ ನೀವು ಹೊಲಿಗೆನ ಹಾಕ್ಬೋದು. ತುಂಬಾ ಈಸಿ, ಕೇವಲ 2 ನಿಮಿಷದಲ್ಲಿ ಫಟಾಫಟ್ ಅಂತ ನೀವು ಮಾಡಿಬಿಡಬಹುದು. ನೋಡಿ, ಈ ರೀತಿ ಮಡಚ್ಕೊಂಡ್ಬಿಟ್ಟು ನಾನು ಫಸ್ಟ್ ಉಲ್ಟಾ ಮಾಡಿ ಬಟ್ಟೆನ ಮಡಚ್ಕೊಂಡ್ಬಿಟ್ಟು ಎಡ್ಜಿಗೆ ಮಾತ್ರ ಹೊಲಿಗೆನ ಹಾಕ್ಕೊಳ್ತಾ ಇದ್ದೀನಿ. ಪೈಪ್ ಥರ ನಾನು ರೆಡಿ ಮಾಡಿಕೊಂಡು ಬರ್ತೀನಿ.
ನೋಡಿ, ಈಗ ಆಲ್ರೆಡಿ ಪೈಪ್ ಥರ ನಾನು ರೆಡಿ ಮಾಡ್ಕೊಂಡು ಬಂದಿದ್ದೀನಿ. ಈ ಬಟ್ಟೆನ ಹೊಲಿಗೆನ ಹಾಕ್ಕೊಂಡ್ಬಿಟ್ಟು ನಂತರ ನೀವೇನು ಮಾಡಬೇಕು, ಉಲ್ಟಾ ಮಾಡಿದ್ರಲ್ವ ಈ ಬಟ್ಟೆನ, ಸೊ ಈಗ ಸೀದಾ ಮಾಡ್ಕೊಳ್ಳೋಣ. ಈ ಬಟ್ಟೆ ಏನು ಉಲ್ಟಾ ಮಾಡಿ ನಾವು ಹೊಲಿಗೆ ಹಾಕ್ಕೊಂಡಿದ್ವಲ್ವ, ಈಗ ಇದನ್ನು ಸೀದಾ ಮಾಡ್ಕೋಬೇಕು. ಒಂದು ಪೆನ್ನು ಅಥವಾ ಒಂದು ಕೋಲಿನ ಸಹಾಯದಿಂದ ನೀವು ಈ ಬಟ್ಟೆನ ಉಲ್ಟಾ ಆಗಿರೋದನ್ನು ಸೀದಾ ಮಾಡ್ಕೋಬಹುದು. ನೋಡಿ, ಫಸ್ಟು ನೀವೇನು ಮಾಡಬೇಕು, ಈ ರೀತಿ ನೋಡಿ, ಈ ರೀತಿ ಹೀಗೆ ಒಳಗಡೆ ಹಾಕ್ಕೊಳ್ತಾ ಬರಬೇಕು. ನಂತರ ಒಂದು ಪೆನ್ನಿನ ಸಹಾಯದಿಂದ ಅಥವಾ ಒಂದು ಕೋಲಿನ ಸಹಾಯದಿಂದ ಈ ಬಟ್ಟೆನ ಹೀಗೆ ದಬ್ಬುತ್ತಾ ಬಂದುಬಿಟ್ರೆ ಸಾಕು. ಈ ರೀತಿ ಹೀಗೆ ದಬ್ತಾ ಬಂದರೆ ಸಾಕು, ಅದು ಪೂರ್ತಿ ಹೊರಗಡೆ ಬಟ್ಟೆ ಮೇಲೆ ಬರುತ್ತೆ. ನೋಡಿ, ಹೀಗೆ ಒಳಗಡೆ ಬಟ್ಟೆ ನೀಟಾಗಿ ಹೀಗೆ ಒಳಗೋಗುತ್ತೆ. ನಂತರ ಹೀಗೆ ಕೊಡು ಬಿಟ್ಟರೆ ಆಯಿತು. ನೋಡಿ, ಈಗ ನೀವು ನೋಡ್ತಾ ಇರ್ಬೋದು, ನಾನು ಈ ಬಟ್ಟೆನ ಹೀಗೆ ಸೀದಾ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಸೀದಾ ಆಗಿದೆ ಅಲ್ವಾ. ಈಗ ಇದೇನಕ್ಕಪ್ಪ ಯೂಸ್ ಆಗುತ್ತೆ ಅಂತ ಅಂದರೆ, ನೋಡಿ, ನೀವು ತಲೆಗೆ ಹಾಕ್ಕೊಳ್ಳೋ ಬ್ಯಾಂಡ್ ಇರುತ್ತಲ್ವ, ಆ ಬ್ಯಾಂಡು ಸಿಂಪಲ್ ಆಗಿರುವಂತಹ ಬ್ಯಾಂಡನ್ನು ಹಾಕಿದರೆ ಅಷ್ಟು ಚೆನ್ನಾಗಿ ಕಾಣೋದೇ ಇಲ್ಲ. ಸೊ ಹಾಗಾಗಿ ನೋಡಿ, ಈ ರೀತಿ ನಾನೀಗ ಹೇಳ್ಕೊಡ್ತಿರೋ ರೀತಿಯಲ್ಲಿ ನೀವು ತಯಾರು ಮಾಡಿಕೊಂಡ್ರೆ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ. ನೋಡಿ, ಈ ರೀತಿ ಸಿಂಪಲ್ ಆಗಿರುವಂತಹ ಬ್ಯಾಂಡ್ ಇರುತ್ತಲ್ವ, ಅದನ್ನು ನಾನಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಹೀಗೆ ಇದನ್ನು ಕಟ್ ಮಾಡಿಬಿಟ್ಟು ನಂತರ ಒಂದು ಪಿನ್ನನ್ನು ನೀವೇನು ಮಾಡಬೇಕು, ಈ ಬ್ಯಾಂಡಿಗೆ ಹೀಗೆ ಹಾಕ್ಕೊಳ್ಬೇಕಾಗತ್ತೆ. ನಂತರ ನಾವು ಸ್ಟಿಚ್ ಮಾಡಿರುವಂತಹ ಈ ಬಟ್ಟೆನ ನೋಡಿ ಈ ಪಿನ್ನಿನ ಒಳಗಡೆ ಹೀಗೆ ಹಾಕ್ಕೊಳ್ಳಿ. ಪೂರ್ತಿ ನಾವು ಬಟ್ಟೆನ ಸ್ಟಿಚ್ ಮಾಡಿದ್ದೀವಲ್ಲ, ಪೂರ್ತಿ ಇಲ್ಲಿಂದ ಅಲ್ಲಿವರೆಗೂ ಕೂಡ ನೀವು ಈ ಬ್ಯಾಂಡ್ ಒಳಗಡೆನೆ ಹಾಕ್ಕೊಳ್ಬೇಕಾಗತ್ತೆ. ಹಾಗೆಯೇ ಇಲ್ಲಿ ನೀವು ಸ್ಟಾರ್ಟಿಂಗಲ್ಲಿ ಆ ಬ್ಯಾಂಡನ್ನು ಯಾವುದೇ ಕಾರಣಕ್ಕೂ ಕೈ ಬಿಡಲಿಕ್ಕೆ ಹೋಗ್ಬಿಡಿ, ಅದು ಒಳಗಡೆ ಹೋಗ್ಬಿಡುತ್ತೆ. ಹಾಗಾಗಿ ಅದನ್ನು ನೀವು ಸ್ಟಿಫಾಗಿ ಹಿಡ್ಕೊಂಡ್ಬಿಟ್ಟೆ ನಂತರ ನೀವು ಒಳಗಡೆ ಇದನ್ನು ಹಾಕ್ಕೊಳ್ಬೇಕಾಗತ್ತೆ, ನೆನಪಿರಲಿ. ನೋಡಿ, ಈ ರೀತಿ ಪೂರ್ತಿಯಾಗಿ ನೀವು ಹೀಗೆ ಪಿನ್ನಿನ ಸಹಾಯದಿಂದ ಪೂರ್ತಿಯಾಗಿ ನೀವು ಇದನ್ನು ಹಾಕ್ಕೊಳ್ಬೇಕಾಗತ್ತೆ. ಹೀಗೆ ಈ ಸೈಡ್ ತುದಿಯಿಂದ ಆ ಸೈಡ್ ತುದಿಗೆ ಇದನ್ನು ತಗೊಂಡು ಬರಬೇಕು. ನೋಡಿ ಹೀಗೆ. ನಂತರ ಈ ಪಿನ್ನನ್ನು ನೀವು ತೆಗೆದುಬಿಡಿ. ಪಿನ್ನನ್ನು ತೆಗೆದುಬಿಟ್ಟು ನಾವು ಕಟ್ ಮಾಡ್ಕೊಂಡಿದ್ವಲ್ಲ, ಅಲ್ಲಿ ನೀವು ಹೊಲಿಗೆ ಹಾಕಿದ್ರೂ ನಡೆಯುತ್ತೆ ಅಥವಾ ಒಂದು ನಾಟನ್ನು ಹಾಕ್ಕೊಂಡ್ರೂ ಕೂಡ ನಡೆಯುತ್ತೆ. ನಾನಿಲ್ಲಿ ಹೊಲಿಗೆ ಹಾಕ್ತಿಲ್ಲ, ಅದನ್ನು ನಾನೀಗ ಕಟ್ತಾ ಇದ್ದೀನಿ. ನೋಡಿ, ಈ ರೀತಿ ಗಂಟು ಹಾಕ್ತಾ ಇದ್ದೀನಿ. ಒಂದು 2 ಗಂಟು ಹಾಕ್ತೀನಿ, ತುಂಬ ಬಿಗಿಯಾಗಿ ಭದ್ರವಾಗಿ ಇರಲಿ ಅಂತ ಹೇಳಿ, ಬಿಚ್ಕೋಬಾರ್ದು ಒಳಗಡೆನೆ ಅಂತ ಹೇಳಿ ನಾನು ನೋಡಿ ಈ ರೀತಿ ಟೈಟಾಗಿ ನಾನು ಇದನ್ನು ಒಂದು ಗಂಟನ್ನು ಹಾಕ್ಕೊಳ್ತಾ ಇದ್ದೀನಿ. ನೀವು ಹೊಲಿಗೆ ಕೂಡ ಹಾಕಬಹುದು. ನೋಡಿ, ಈ ರೀತಿ ಗಂಟನ್ನು ಹಾಕಿದ ಮೇಲೆ ನೋಡಿ ಹೀಗೆ ಬಟ್ಟೆ ಇರುತ್ತಲ್ವ, ಇದನ್ನು ಸ್ವಲ್ಪ ಹೀಗೆ ನೋಡಿ ಈ ಥರ ಮಾಡಿಬಿಡಿ.
ವಿಡಿಯೋ ನೋಡ್ತಿದ್ರೆ ನಿಮಗೆ ಕ್ಲಿಯರಾಗಿ ಗೊತ್ತಾಗುತ್ತೆ. ನೋಡಿ, ಈ ರೀತಿ ಮಾಡಿಬಿಟ್ಟು ನಂತರ ಈ ಎಡ್ಜಿಗಿರುತ್ತಲ್ವ, ಇದನ್ನು ಸ್ವಲ್ಪ ಹೀಗೆ ಫೋಲ್ಡ್ ಮಾಡಿಬಿಟ್ಟು ಆ ಸೈಡ್ ಫೋಲ್ಡಿಂಗು ಹಾಗೆ ಈ ಸೈಡ್ ಫೋಲ್ಡಿಂಗು ಎರಡನ್ನೂ ಕೂಡ ಅಟ್ಯಾಚ್ ಮಾಡಿ ನೀವು ಸ್ಟಿಚ್ ಮಾಡಬೇಕಾಗತ್ತೆ. ಇದೆರಡನ್ನೂ ಕೂಡ ನೀವು ಕೈಯಲ್ಲಿ ಸ್ಟಿಚ್ ಮಾಡಿದರೂ ಕೂಡ ನಡೆಯುತ್ತೆ. ನಾನು ಇದನ್ನು ಕೈಯಲ್ಲೇ ಅಂದರೆ ಸೂಜಿ ದಾರದ ಸಹಾಯದಿಂದ ಪೂರ್ತಿ ನಾನು ಎಡ್ಜಿಗೆ ಇದನ್ನು ಸ್ಟಿಚ್ ಮಾಡ್ತೀನಿ. ಬಟ್ ನೆನಪಿರಲಿ, ಬಟ್ಟೆ ಯಾವ ಕಲರಿನ ತೊಗೊಂಡಿದ್ದೀರೋ ಅದೇ ಕಲರಿನ ದಾರ ತೊಗೊಂಡ್ಬಿಟ್ಟು ನೀವು ಸ್ಟಿಚ್ ಮಾಡಬೇಕಾಗತ್ತೆ. ನೋಡಿ, ಈಗ ನಾನು ಆಲ್ರೆಡಿ ಕೈಯಿಂದ ಹೊಲಿಗೆ ಹಾಕ್ಕೊಂಡು ಬಂದು ನಾನೀಗ ತೋರಿಸ್ತಾ ಇದ್ದೀನಿ. ವಾ, ಎಷ್ಟು ಚೆನ್ನಾಗಾಗಿರುವಂತಹ ಕ್ರಂಚಿ ರೆಡಿ ಆಯಿತು ಅಲ್ವಾ? ನೋಡಿ, ನೀವು ಕೈಗೆ ಬೇಕಾದರೂ ಈ ಥರ ಬ್ಯಾಂಡನ್ನು ಹಾಕ್ಬೋದು ಅಥವಾ ತಲೆಗೂ ಕೂಡ ಈ ರೀತಿ ಬ್ಯಾಂಡನ್ನು ಹಾಕೋಬಹುದು. ಈಗೆಲ್ಲ ಕೈಗೆ ಹಾಕೋತಿದ್ದಾರೆ ಅಲ್ವಾ? ನೋಡಿ, ಡ್ರೆಸ್ ಮ್ಯಾಚಿಂಗಿನ ಬ್ಯಾಂಡ್ ಆಲ್ರೆಡಿ ನಮಗೆ 2 ನಿಮಿಷದಲ್ಲಿ ರೆಡಿ ಆಗೋಯ್ತು. ಕಟ್ ಮಾಡಿ ಇರುವಂತಹ ಬಟ್ಟೆನ ನಾವು ಬೇಡ ಅಂತ ಬಿಸಾಕ್ಬಿಡ್ತಿದ್ವಿ ಅಲ್ವಾ? ಇಷ್ಟು ಚಿಕ್ಕ ಬಟ್ಟೆಯಲ್ಲಿ ಏನನ್ನೂ ಕೂಡ ಮಾಡಲಿಕ್ಕೆ ಆಗೋದಿಲ್ಲ. ನೋಡಿ, ಇದನ್ನು ಬೇಡ ಅಂತ ಹೇಳಿ ಬಿಸಾಕ್ಬಿಡ್ತಿದ್ವಿ. ಆದರೆ ಆ ಬಟ್ಟೆನ ಯೂಸ್ ಮಾಡಿಕೊಂಡು ನಾನಿಲ್ಲಿ ಒಂದು ಬ್ಯಾಂಡನ್ನು ರೆಡಿ ಮಾಡೋದನ್ನು ತಿಳಿಸ್ಕೊಟ್ಟಿದ್ದೀನಿ. ನೋಡಿ, ಮ್ಯಾಚಿಂಗ್ ಮ್ಯಾಚಿಂಗ್ ಬ್ಯಾಂಡನ್ನು ಕೂಡ ನೀವು ಈ ರೀತಿ ರೆಡಿ ಮಾಡಿಬಿಟ್ಟು ಹಾಕೋಬಹುದು. ಸೀರೆಗೆ ಮ್ಯಾಚಿಂಗ್ ನೀವು ಬ್ಯಾಂಡನ್ನು ರೆಡಿ ಮಾಡಿ ಹಾಕೋಬಹುದು. ಡ್ರೆಸ್ಗಳಿಗೆ ಮ್ಯಾಚಿಂಗ್ ಬ್ಯಾಂಡ್ಗಳನ್ನು ರೆಡಿ ಮಾಡಿ ಹಾಕೋಬಹುದು. ವಾ ಅಲ್ವಾ? ನಿಮಗಿಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಮ್ಮೆ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪುತ್ತೆ. ಹಾಗೆಯೇ ನಾನಿಲ್ಲಿ ಈ ರೀತಿ ಚಿಕ್ಕದಾಗಿರುವಂತಹ ಬಟ್ಟೆಯಲ್ಲಿ ಈ ರೀತಿ ಬ್ಯಾಂಡನ್ನು ರೆಡಿ ಮಾಡಿದ್ದೀನಿ. ನೀವೆಲ್ಲ ಈ ರೀತಿ ಬಟ್ಟೆ ಏನಾದರೂ ನೀವು ಕಟ್ ಮಾಡಿ ಉಳಿದಿದ್ದರೆ ನೀವು ಯಾವ ರೀತಿ ಉಪಯೋಗ ಮಾಡ್ಕೊಳ್ತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ, ನಾನು ಕೂಡ ತಿಳ್ಕೊಂಡು ಹಾಗೆ ಆಗುತ್ತೆ. ಓಕೆ, ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.